ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರಗಳು. Welcome back to my channel. ನಾನು ರೂಪಾ. ನೋಡಿ, ಹೊರಗಡೆ ಇನ್ನೂ ಮಳೆ ಬರ್ತಾ ಇದೆ ತುಂಬ. ಸೊ ಅದಕ್ಕೆ ಹೊರಗಡೆ ಎಲ್ಲೂ ಹೋಗೋಕ್ಕಾಗ್ತಿಲ್ಲ. ಕುಕ್ಕಿಂಗ್ ರೆಸಿಪಿಗಳನ್ನು ಮಾತ್ರ ಮಾಡ್ತಾಯಿದ್ದೀನಿ. ಮಳೆ ಕಡಿಮೆ ಆದಮೇಲೆ ಮತ್ತೆ ಹೊರಗಡೆ ಸ್ವಲ್ಪ ಹೋಗಿ ಏನಾದರೂ ಹೊಸದನ್ನು ತಿಳ್ಕೊಳ್ಳೋಣ. ಇವಾಗ ನೋಡಿ ಸ್ನೇಹಿತರೆ, ಇವತ್ತು ನಾನು ಹಾಗಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇದು ಒಂದು ಸಾಂಪ್ರದಾಯಿಕವಾದ ಅಡುಗೆ. ಇದು ನಾನು ಕಲ್ತಿರೋದು ನಮ್ಮ ಅತ್ತೆಯವರಿಂದ. ಸೊ ಬನ್ನಿ, ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಿಮ್ಮೆಲ್ರಿಗೂ ನನ್ನ ಚಾನಲ್ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಬನ್ನಿ ನೋಡೋಣ. ನೋಡಿ, ಮೊದಲಿಗೆ ಹಾಗಲಕಾಯಿ ಪಲ್ಯ ಮಾಡೋದಕ್ಕೆ ಈ ಥರ ಎಲ್ಲ ಹಾಗಲಕಾಯಿನ ಮೊದಲಿಗೆ ಉದ್ದುದ್ದಾಗಿ ತೆಳ್ಳಗೆ ಕಟ್ ಮಾಡ್ಕೋಬೇಕು. ತುಂಬ ದಪ್ಪ ಮಾಡಬೇಡಿ. ಮಾಡಿಬಿಟ್ಟು ಇದಕ್ಕೆ ಒಂದು 2 ಸರ್ತಿ ನೀರು ಹಾಕಿಬಿಟ್ಟು ವಾಶ್ ಮಾಡ್ಕೊಳ್ಳಿ. ಇದನ್ನು ಮೊದಲೇ ವಾಶ್ ಮಾಡೇ ಕಟ್ ಮಾಡ್ಕೊಂಡಿರ್ತೀವಿ, ಆದರೂ ಮತ್ತೆ 2 ಸರ್ತಿ ವಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಇದಕ್ಕೆ ಒಂದು 2 ಚಮಚದಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. 2 ಚಮಚದಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಇವಾಗ ಉಪ್ಪು ನೋಡಿ, ಈ ಥರ ಎಲ್ಲ ಕೈಯಿಂದ ಉಪ್ಪು ಎಲ್ಲ ಹಾಗಲಕಾಯಿಗೂ ಹತ್ತೋ ಥರ ಹಾಕಿ ಕಲಸ್ಬಿಟ್ಟು ನೋಡಿ, ಈ ಥರ ಕಲಸ್ಬಿಟ್ಟು ಇದನ್ನು ಒಂದು 2 ಗಂಟೆವರೆಗೂ ಮುಚ್ಚಿ ಇಟ್ಬಿಡಿ ರೆಸ್ಟ್ ಮಾಡೋಕ್ಕೆ. ಆವಾಗ ಏನಾಗುತ್ತೆ ಅಂದರೆ, ಇದು ಹಾಗಲಕಾಯಿ ಉಪ್ಪು ಜೊತೆ ಬೆರೆತು ನೀರೆಲ್ಲ ಬಿಡುತ್ತೆ. ಆವಾಗ ಇದ್ರ ಕಹಿಯೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ನಂತರ ಹೇಗೆ ಪಲ್ಯ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಈ ಥರ ಹಾಕಿ ಇದನ್ನು ಮುಚ್ಚಿ ಇಟ್ಟು 2 ಗಂಟೆವರೆಗೂ ಬಿಟ್ಬಿಡಿ. ಓಕೆ ನೋಡಿ ಸ್ನೇಹಿತರೆ, 2 ಗಂಟೆ ಆಗಿದೆ ಇವಾಗ. ನೋಡಿ, ಹಾಗಲಕಾಯಿ ಎಲ್ಲ ಉಪ್ಪು ನೀರಲ್ಲಿ ರಸ ಹೇಗೆ ಬಿಟ್ಕೊಂಡಿದೆ ಅಂತ ನೋಡಿ. ಈ ಥರ ಬಿಡುತ್ತೆ. ಉಪ್ಪು ಹಾಕಿ ನೆನೆಸಿರ್ತೀವಲ್ಲ, 2 ಗಂಟೆ ಆದಮೇಲೆ, 2 ಅವರ್ ಆದಮೇಲೆ ಮತ್ತೆ 2 ಸಲ ನೀರು ಹಾಕಿ ವಾಶ್ ಮಾಡ್ಕೋಬೇಕು. ಅದರಲ್ಲಿರೋ ಕಹಿ ಅಂಶ ಉಪ್ಪಿನ ಜೊತೆಗೆ ಹೊರಟೋಗುತ್ತೆ. ನೋಡಿ, ಸ್ವಲ್ಪ ಈ ಥರ ಇಷ್ಟು ನೀರು ಬಿಟ್ಟಿದೆ. ಇವಾಗ ಇದನ್ನು 2 ಸಲ ಮತ್ತೆ ನೀರು ಹಾಕಿ ವಾಶ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನೀರು ಹಾಕ್ತಾಯಿದ್ದೀನಿ. ಇದನ್ನು ಮತ್ತೆ ಈ ಥರ ವಾಶ್ ಮಾಡ್ಕೋಬೇಕು. ನೋಡಿ, ಇನ್ನೊಂದು ಸಲ ಇಟ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕೋತೀನಿ. ನೋಡಿ, ಇವಾಗ ಚಿಕ್ಕದಾಗಿ ಉದ್ದುದ್ದಕ್ಕೆ ನೋಡಿ ತೆಳ್ಳಗೆ ಹೆಚ್ಕೋಬೇಕು, ದಪ್ಪ. ಇವಾಗ ಹಾಗಲಕಾಯಿನ ವಾಶ್ ಮಾಡಿಬಿಟ್ಟು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಟೊಮೊಟೊನ, ದೊಡ್ಡ ಟೊಮೊಟೊನ ಈ ಥರ ಹಾಗಲಕಾಯಿ ಥರನೇ ತೆಳ್ಳಗೆ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ 2 ಉಳ್ಳಾಗಡ್ಡಿನ ಈ ಥರ ನೋಡಿ ತೆಳ್ಳಗೆನೆ ಹೆಚ್ಕೊಂಡಿದ್ದೀನಿ. ಟೊಮೆಟೊನು ತೆಳ್ಳಗೆ ಹೆಚ್ಕೊಂಡಿದ್ದೀನಿ. ಮೆಣಸಿಕಾಯಿನ, ಹಸಿಮೆಣ್ಸಿಕಾಯಿ 4 ಹಸಿಮೆಣ್ಸಿಕಾಯಿನ ಮಧ್ಯ ಸೀಳ್ಬಿಟ್ಟು ಇಟ್ಕೊಂಡಿದ್ದೀನಿ. 2 ಉಳ್ಳಾಗಡ್ಡಿನ ಹೆಚ್ಕೊಂಡಿದ್ದೀನಿ ತೆಳ್ಳಗೆ, ಮತ್ತು ಇದು ಟೊಮೆಟೊ. ಸೊ ಬನ್ನಿ ಇವಾಗ ಒಗ್ಗರಣೆ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಈ ಹಾಗಲಕಾಯಿ ಪಲ್ಯನ ನಾವು ರೊಟ್ಟಿ ಮಾಡ್ತೀವಲ್ಲ ಆ ತೆವೆಯಲ್ಲಿ ಮಾಡ್ಕೊಳ್ತೀವಿ. ಮೊದಲಿಗೆ ನೋಡಿ ತೆವೆನ ಕಾಯೋಕಿಟ್ಟಿದ್ದೀನಿ. ಇದಕ್ಕೆ ಇವಾಗ ಎಣ್ಣೆ ಹಾಕಬೇಕು. ನಾವು ಇದಕ್ಕೆ ಹಾಗಲಕಾಯಿ ಪಲ್ಯಕ್ಕೆ ನೀರೇನು ಹಾಕಲ್ಲ, ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಸೊ ಸ್ವಲ್ಪ ಎಣ್ಣೆನ ಜಾಸ್ತಿನೇ ಹಿಡಿಯುತ್ತೆ ಇದು, ತುಂಬ ಜಾಸ್ತಿ ಏನಲ್ಲ, ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ. ಒಗ್ಗರಣೆಗಿಂತ ಸ್ವಲ್ಪ ಜಾಸ್ತಿ ಎಣ್ಣೆ ಹಿಡಿಯುತ್ತೆ. ಸೊ ಬನ್ನಿ ಇವಾಗ ಎಣ್ಣೆ ಹಾಕೋಣ. ನೋಡಿ ಇವಾಗ ಎಣ್ಣೆ ಕಾದಿದೆ. 1 ಸ್ಪೂನಷ್ಟು ಸಾಸಿವೆ. ನೋಡಿ ಸಾಸಿವೆ ಸಿಡಿತಾ ಇದೆ ಆಲ್ರೆಡಿ. ಇದಕ್ಕೆ 2 ಸ್ಪೂನಷ್ಟು ಜೀರಿಗೆ, ಇದು ಚಿಕ್ಕ ಸ್ಪೂನು, ದೊಡ್ಡ ಸ್ಪೂನ್ ಆದರೆ 1 ಸ್ಪೂನಲ್ಲೇ ಹಾಕೊಳ್ಳಿ. ಸ್ವಲ್ಪ ಉದ್ದಿನಬೇಳೆ. ನೋಡಿ ಇದಕ್ಕೆ ಹೆಚ್ಚಿಟ್ಕೊಂಡಿದ್ನಲ್ಲ 4 ಮೆಣಸಿಕಾಯಿನೂ ಹಾಕ್ತಾಯಿದ್ದೀನಿ. ಸಿಡಿಯುತ್ತೆ, ದೂರ ತಕ್ಕೊಳ್ಳಿ. ಮೆಣಸಿಕಾಯಿನ ಫುಲ್ಲು ಫ್ರೈ ಮಾಡಿಬಿಡಿ ಇದರಲ್ಲ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆ ಎಣ್ಣೆಲಿ ಅದ್ರ ಖಾರದ ಅಂಶ ಎಲ್ಲ ಬಿಡಬೇಕದು. ಇವಾಗ ಇದಕ್ಕೆ ಈರುಳ್ಳಿ, ಉಳ್ಳಾಗಡ್ಡಿನ ಸೇರಿಸ್ತಾ ಇದ್ದೀನಿ. 2 ಉಳ್ಳಾಗಡ್ಡಿನ ತೆಳ್ಳಗೆ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲಿ ಇದನ್ನು ನಮ್ಮ ಅತ್ತೆ ಆಗಿರ್ಬೋದು ತೆವೆಲೇನೆ ಮಾಡ್ತಾರೆ, ಅಮ್ಮನೂ ತೆವೆಲೇ ಮಾಡ್ತಾರೆ. ಮಾಡಿದ ನಂತರ ಬೇಕಿದ್ದರೆ ಒಂದು ಪಾತ್ರೆಯಲ್ಲಿ ತೆಗಿತಾರೆ. ನೋಡಿ ನಮ್ಮ ಅತ್ತೆ ಹೇಳೋ ಪ್ರಕಾರ ತೆವೆಲಿ ಮಾಡಿದ್ರೆ ಅದು ಕಹಿನೂ ಸ್ವಲ್ಪ ಕಡಿಮೆ ಆಗುತ್ತೆ ಮತ್ತು ರುಚಿನೂ ಆಗುತ್ತೆ ಅಂತ. ರೀಸನ್ ಏನು ಅಂತ ನನಗೂ ಗೊತ್ತಿಲ್ಲ. ಸೊ ಅವ್ರು ತೆವೆಲೆ ಮಾಡ್ತಾರೆ, ನಾನು ತೆವೆಲೆ ಮಾಡ್ತಾಯಿದ್ದೀನಿ. ಪಾತ್ರೆಯಲ್ಲಿ ಒಂದ್ಸಲ ಮಾಡಿ ನೋಡಬೇಕು ಹೇಗಾಗುತ್ತೆ ಅಂತ. ಒಂಥರ ತವಾ ಫ್ರೈ ಅಂತಾರಲ್ಲ ಆ ಥರ.
ಹಾಗಲಕಾಯಿನ ಫ್ರೈ ಮಾಡಬೇಕು ಚೆನ್ನಾಗಿ. ನೋಡಿ ಸೌಂಡ್ ಹೇಗಿದೆ, ಅದು ನೀರಲ್ಲಿ ಇದನ್ನು ಮಾಡಿ ಇಟ್ಟಿದ್ವಲ್ಲ ಅದಕ್ಕೆ ಇಷ್ಟು ಹತ್ತಿರದೇ ಸೌಂಡ್ ಜಾಸ್ತಿ ಇದೆ. ಈರುಳ್ಳಿ ಜೊತೆ ಎಲ್ಲ ಬೆರಿಬೇಕು. ಅದ್ರ ಜೊತೆನ ಈರುಳ್ಳಿನೂ ಫ್ರೈ ಆಗುತ್ತೆ, ಹಾಗಲಕಾಯಿನೂ ಫ್ರೈ ಆಗುತ್ತೆ. ಇಲ್ಲಿ ಮತ್ತೆ ಏನೋ ತುಂಬ ವೆರೈಟೀಸ್ ಎಲ್ಲ ಮಾಡ್ತಾರೆ. ನಮ್ಮ ಮನೇಲಿ ಇದನ್ನು ಇದು ಎಣ್ಗಾಯಿ ಪಲ್ಯ ಮಾಡ್ತೀವಲ್ಲ, ಬದ್ನಿಕಾಯಿ ಥರ, ಆ ಥರನೂ ಮಾಡ್ತಾರೆ. ತುಂಬಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ರುಚಿಯಾಗಿರುತ್ತೆ ಈ ಪಲ್ಯ. ಇದಕ್ಕೆ ನಾವು ಬೆಲ್ಲ ಅದು ಇದು ಏನೂ ಹಾಕಲ್ಲ, ಹಸಿಮೆಣ್ಸಿಕಾಯಿ ಜಸ್ಟ್ ಉಪ್ಪು. ಒಂದು 5 ನಿಮಿಷದವರೆಗೂ ಟೈಮ್ ಹಿಡಿಸುತ್ತೆ ಫ್ರೈ ಆಗಬೇಕಿದು. ಒಂದು 15 ನಿಮಿಷದಲ್ಲೆಲ್ಲ ಪಲ್ಯ ರೆಡಿಯಾಗಿರುತ್ತೆ. ಯಾಕೆಂದರೆ ಆಮೇಲೆ ಏನು ನೀರು ಹಾಕಿ ಕುದಿಸ್ಕೋಬೇಕು ಅಂತ ಏನಿಲ್ಲ. ಸ್ವಲ್ಪ ಈ ಈರುಳ್ಳಿ, ಟೊಮೊಟೊ, ಆಮೇಲೆ ಹಾಗಲಕಾಯಿ ಫ್ರೈ ಆಗೋದು ಸ್ವಲ್ಪ ತಡ. ಬಟ್ ಹಾಗಲಕಾಯಿ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಎಲ್ಲರೂ ಒಂದ್ಸಲ ಈ ಥರ ಟ್ರೈ ಮಾಡಿ. ಕಹಿ ಆದರೂ ದೇಹಕ್ಕೆ ಒಳ್ಳೆಯದು ಅಂತಾರಲ್ಲ, ಆ ಥರ. ನೋಡಿ, ಇವಾಗ ಹಾಗಲಕಾಯಿ ಆಮೇಲೆ ಹಸಿಮೆಣ್ಸಿಕಾಯಿ, ಉಳ್ಳಾಗಡ್ಡಿ ಎಲ್ಲ ಹೊಂದ್ಕೊಂಡು ಫ್ರೈ ಆಗಿದೆ. ಇವಾಗ ಇದಕ್ಕೆ ನೋಡಿ ತೆಳ್ಳಗೆ ಟೊಮೆಟೊ ಕಟ್ ಮಾಡ್ಕೊಂಡಿದ್ನಲ್ಲ ಸೇರಿಸ್ಕೋಬೇಕು. ಟೊಮೆಟೊ ಕೂಡ ಹಾಗಲಕಾಯಿ ಗಾತ್ರಕ್ಕೆ ತೆಳ್ಳಗೆ, ಒಂದೇ ಟೊಮೆಟೊ ತೊಗೊಂಡಿರೋದು ನೋಡಿ, ತೆಳ್ಳಗೆ ಕಟ್ ಮಾಡ್ಕೊಂಡು ಮಾಡಬೇಕು. ಇದಕ್ಕೆ ನಾನು ಇನ್ನೂ ಉಪ್ಪು ಹಾಕಿಲ್ಲ, ಉಪ್ಪನ್ನು ಸ್ವಲ್ಪ ಲೇಟಾಗಿ ಹಾಕೋದು ಫ್ರೈ ಎಲ್ಲ ಮಾಡೋದಾದ್ಮೇಲೆ. ಈ ಟೊಮೆಟೊ ಹಾಕಾದ್ಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಅರಿಶಿನ ಹಾಕಿಬಿಟ್ಟು ಮತ್ತೆ ಸ್ವಲ್ಪ ಫ್ರೈ ಮಾಡಿ. ಅರಿಶಿನ ಉಪ್ಪು ಹಾಕಿದ್ರೆ ಟೊಮೆಟೊ ಬೇಗ ಮೆತ್ತಗಾಗುತ್ತೆ, ಚೆನ್ನಾಗಿ ಫ್ರೈಯೂ ಆಗುತ್ತೆ. ಆಗಲಿ ಕೊತ್ತಂಬರಿ ಆಗಲಿ ಏನೂ ಬಳಸಿಲ್ಲ ಇಲ್ಲಿ, ಯಾಕಂದರೆ ನಮ್ಮ ಅತ್ತೆ ಇಷ್ಟ ಐಟಮ್ಸ್ ಹಾಕಿ ಮಾಡ್ತಾರೆ, ತುಂಬ ರುಚಿಯಾಗಿರುತ್ತೆ ಅವ್ರ ಕೈಯಿಂದ ಮಾಡಿರೋದು. ನಾನು ಇದನ್ನು ಕಲ್ತಿದ್ದು ಕೂಡ ಅವರಿಂದಾನೇ. ಇವಾಗ ನೋಡಿ ಇದಕ್ಕೆ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ ಲಾಸ್ಟಲ್ಲಿ. ಉಪ್ಪು ರುಚಿಗೆ ತಕ್ಕಷ್ಟು, ಯಾಕಂದರೆ ಮೊದಲೇ ಉಪ್ಪು ಹಾಕಿ ಬೇರೆ ನೆನೆಸಿಟ್ಟಿರ್ತೀವಿ ಹಾಗಲಕಾಯಿನ. ಸೊ ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ. ಸೊ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇದನ್ನು ಒಂದೆರಡು ಸಲ ಈ ಥರ ಟರ್ನ್ ಮಾಡಿ ತಿರುಗಿಸ್ಬಿಟ್ಟು ನೀರೇನೂ ಹಾಕೋಕೆ ಹೋಗಬೇಡಿ. ಗ್ಯಾಸ್ನ ಲೋ ಮಾಡಿ ಒಂದು 2ರಿಂದ 3 ನಿಮಿಷದವರೆಗೂ ಮುಚ್ಚಿ ಇಟ್ಬಿಡಿ. ಅದು ಅದರಲ್ಲೇ ಬೆಂದ್ಕೊಳ್ಳುತ್ತೆ. ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಏನೂ ಬಳಸಿಲ್ಲ. ಜಸ್ಟ್ ಹಾಗಲಕಾಯಿನ ತೊಳೆದ್ಬಿಟ್ಟು ಫ್ರೈ ಮಾಡಿದ್ದೀನಿ. ಅದ್ರ ಜೊತೆಗೆ ಒಗ್ಗರಣೆಗೆ ಈರುಳ್ಳಿ, ಆಮೇಲೆ ಟೊಮೆಟೊ, ಹಸಿಮೆಣಸಿಕಾಯಿ ಇಷ್ಟನ್ನೇ ಸೇರಿಸಿರೋದು. ನೋಡಿ, ಇವಾಗ ಒಂದು 2ರಿಂದ 3 ನಿಮಿಷದವರೆಗೂ ಇದನ್ನು ಮುಚ್ಚಿಡೋಣ. ನೋಡಿ ಸ್ನೇಹಿತರೆ, ಇವಾಗ 2 ನಿಮಿಷ ಆಗಿದೆ. ಇದನ್ನು ತೆಗೆಯೋಣ. ನೋಡಿ, ಈ ಥರ ಕೆಳಗಡೆ ಒಂದು ರೀತಿ ಫುಲ್ಲು ಫ್ರೈ ಆದಾಗಿರುತ್ತೆ. ತಿಂದರೆ ಬಾಯಲ್ಲಿ ಸಖತ್ತಾಗಿ ಟೇಸ್ಟ್ ಇರುತ್ತೆ ಇದು. ಸ್ವಲ್ಪನೂ ಕಹಿ ಬರಲ್ಲ, ತುಂಬ ರುಚಿಯಾಗಿರುತ್ತೆ. ಸೊ ಎಲ್ಲರೂ ಒಂದ್ಸಲ ಟ್ರೈ ಮಾಡಿ. ರೊಟ್ಟಿಗೆ, ಚಪಾತಿ ಜೊತೆ ತುಂಬ ರುಚಿಯಾಗಿರುತ್ತೆ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಳ್ತೀನಿ. ಆಫ್ ಮಾಡಿ ಮುಚ್ಚಿ ಇಟ್ಬಿಡಿ. ಸೊ ಬನ್ನಿ ಇವಾಗ ಸರ್ವ್ ಮಾಡೋಣ. ನೋಡಿ ಸ್ನೇಹಿತರೆ, ಇವಾಗ ರೊಟ್ಟಿ ಜೊತೆ ಹಾಗಲಕಾಯಿ ಪಲ್ಯ ಬಿಸಿ ಬಿಸಿಯಾಗಿ ರೆಡಿಯಾಗಿದೆ. ಇಲ್ಲಿ ನೋಡಿ, 2 ರೊಟ್ಟಿ, ಜೋಳದ ರೊಟ್ಟಿ, ಬಿಸಿ ರೊಟ್ಟಿ ತೊಗೊಂಡಿದ್ದೀನಿ, ಇವಾಗಲೇ ಮಾಡಿದ್ದು. ಜೋಳದ ರೊಟ್ಟಿ ಮಾಡೋದು ತೋರಿಸಿ ಅಂದರೆ ಹೇಳಿ, ಒಂದು ಕಮೆಂಟ್ ಮಾಡಿ ಮಾಡಿ ತೋರಿಸ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಇದಕ್ಕೆ ಖಾರ ಕಮ್ಮಿ ಇದೆ ಅನ್ನೋರು ಇದು ಕೆಂಪು ಚಟ್ಟು. ಈ ಕಡೆ ನಮ್ಮ ಬೆಳಗಾವಿ ಕಡೆ, ಉತ್ತರ ಕರ್ನಾಟಕದ ಕಡೆ ಎಲ್ಲ ಸ್ಪೆಷಲ್ ಇದು ಕೆಂಪು ಮೆಣಸಿನ್ಕಾಯಿ ಚಟ್ಟು. ಇದ್ರ ಜೊತೆಗೆ ಹಾಗಲಕಾಯಿ ಪಲ್ಯ. ಸೊ ನೋಡಿ ಸ್ನೇಹಿತರೆ, ನೀವು ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ thank you.